ಸುಕ್ಷೇತ್ರವಾಯಿತು.
ಹೌದು ಹೌದು.
ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು.
ಹೌದು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ
ಯಾರಿಪ್ಪ?
ಆ ಪಂಚಮುಖದ ಪರಮೇಶ್ವರನ ಚರಣಾರವಿಂದಕ್ಕೂ ಶರಣೆಂದು,
ಹೌದು ಹೌದು.
ಪರಮಾತ್ಮನ ಪ್ರತಿರೂಪಿಯಾಗಿರುವಂತ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ? ಸ್ವಲ್ಪ ಗಪ್ಪ.
ಸಿದ್ಧರ ಒಡೆಯನಾಗಿರುವಂತ ಸಿದ್ಧ ಸದ್ಗುರು ಸೋಮಲಿಂಗೇಶ್ವರರ ಪಾದವನ್ನು ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು ಇಟ್ಟಿಕೊಂಡು
ಸೋಮಲಿಂಗೇಶ್ವರನ ಶಿಷ್ಯನಾಗಿ ಯುಗ ಯುಗಗಳಲ್ಲಿ ಅವತಾರವನ್ನ ತಾಳಿ ಬಂದು
ಹೌದ ತಾಳಿ ಬಂದು
ಈ ಮಾನವ ಕುಲಕೋಟಿಯ ಧರ್ಮದ ಜಾಗೃತಿಗೋಸ್ಕರವಾಗಿ ದೊರೆಯುವುದು ಬಂದು
ಹೌದ.
ಅಣ್ಣ ಸ್ವಲ್ಪ ಗಪ್ಪ ಹಿಂಗೆ ಅಂತ ಅಲ್ಲಿ ಮಾಡತ್ತೀನಿ.
ಒಂದು ಸ್ವಲ್ಪ ಗಪ್ಪರ ಹುಡುಗರೇ, ಅಣ್ಣಗಳೇ.
ಮರ್ತಕದ ಬಂದಿರುವಂತ
ಯಾರಿಪ್ಪ ಇವರು?
ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರುವಂತ
ಪುಣ್ಯಕ್ಷೇತ್ರ
ಗೊಳಗಿ ಗೋವಿಂದಪುರ ಗ್ರಾಮದಲ್ಲಿ ಹುಟ್ಟಿ ಬಂದು
ಜನಸಿ ಬಂದು
ಅಮೋಘ ಸಿದ್ದೇಶ್ವರನಿಗೆ ಮಾಯದ ಮಗನಾಗಿ ಮರ್ತಕದ ಬಂದಿರುವಂತ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಆ ಗಂಗೇರಾಗಲಗೌಡ ಮಾಧುಲಿಂಗೇಶ್ವರನಿಗೂ ಹಣೆ ಹಚ್ಚಿ ಮಣಿಯುತ್ತ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಮನೆಯ ಕ್ಷೇತ್ರದ ಆರಾಧ್ಯ ದೈವಿ ಪುರುಷನಾಗಿರುವಂತ ವೀರಮಲಕಾರ ಸಿದ್ಧನ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಹೌದು ಹೌದು. ಆಹಾ. ಇವ್ರು ಯಾರಿಪ್ಪ? ಇಟ್ಟಿಕೊಂಡು
ಗಪ್ಪಲ್ಲ ಹೆಂಗಿರು
ಏ ಹುಡುಗರೇ, ಅಲ್ಲಿ ಯೂಟ್ಯೂಬ್ದವ್ರು ಬಂದಾರು, ಅವ್ರ ಮುಂದೆ ಅಲ್ಲಿ ಮಾಡಬೇಡ್ರಿ.
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಹುಟ್ಟಿ
ಹೌದಾ? ಆಹಾ. ಜನಸಿ ಬಂದು
ಈ ಕಲಿಯುಗದಲ್ಲಿ ಎರಡನೇ ಬಸವಣ್ಣ ತಳಿಸಿಕೊಂಡು ಹೋದ ಲೋಕೇಶ
ಯಾರಿಪ್ಪ ಅವರು?
ಆ ವಿಜಯಪುರದ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕೂ ನಮಸ್ಕಾರಗಳನ್ನ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಯಾವ ನಮ್ಮ ಹರನಾಳ ಮೇಲೆಗೆ ಗುರುಗಳಾಗಿರುವಂತ ಮಂದ್ರೂಪ ಮಹಾರಾಜರ ದಿವ್ಯ ಚರಣಕ್ಕೂ ಹಾಗೂ ಸಂಕನಾಳ ಗುರುಲಿಂಗ ಮಾಸ್ತರ್ನ ಪಾದಕ್ಕೂ ಪ್ರಣಾಮವನ್ನ ಹೇಳುತ್ತಾ
ಇವ್ರು ಯಾರಿಪ್ಪ? ಸಲ್ಲಿಸುತ್ತ
ಯಾವ ವಿಜಯಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಪರಮ ಪಾವನ ಕ್ಷೇತ್ರವಾಗಿರುವಂತ ಇಂಗಳಗಿ ಕ್ಷೇತ್ರದಲ್ಲಿ
ಆಹಾ. ಹೌದು ಹೌದು.
ಇವತ್ತಿನ ಈ ಜಾತ್ರೆಗೆ ಕಾರಣೀಕರ್ತರಾಗಿರುವಂತ ನನ್ನವ್ವ
ಯಾರಿಪ್ಪ ಜಗನ್ಮಾತೆ?
ಆ ಜಗನ್ಮಾತೆ ಆದಿಶಕ್ತಿ ವರದಾನೇಶ್ವರಿ ಗದ್ದಿ ಲಕ್ಷ್ಮೀ ದೇವಿಯ ಪಾದವನ್ನು ನನ್ನ ಮಸ್ತಕದ ಮೇಲಿಟ್ಟುಕೊಂಡು ಆ ವರದಾನೇಶ್ವರಿ ಒಂದು ಜಾತ್ರೆಯ ರಾತ್ರಿಯ ಜಾಗರಣ ನಿಮಿತ್ತಗೋಸ್ಕರವಾಗಿ
ಇಟ್ಟುಕೊಂಡು ಏನು ಮಾಡ್ಯಾರು?
ಎರಡು ಡೊಳ್ಳಿನ ಸಂಘವನ್ನ ಕೂಡಿಸಿದ್ದಾಗಿದೆ ಪುಣ್ಯಾತ್ಮರೇ.
ಕೂಡ್ಸ್ಯಾರಿಪ್ಪ ಕೂಡ್ಸ್ಯಾರ. ಯಾರಿಪ್ಪ ಎರಡು ಕಲಾಗಾಯನ ಸಂಘಗಳು?
ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹರನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ಹೌದಾ? ಇದೊಂದು ರೇಖಾಕ್ಕನ ಸಂಘ.
ನಮ್ಮದು ಅಮೋಘ ಸಿದ್ದೇಶ್ವರ ಮಾರ್ಗವನ್ನ ಹಾಡುವಂತ ಮೇಳ ನಮ್ಮದು.
ಹೌದು ಹೌದು, ಈ ಬತ್ತಿ ಮೇಳ ನಮ್ಮದು.
ನಮ್ಮ ಜೊತೆಯಲ್ಲಿ ಹಾಡುವಂತ ಸರಜೋಡಿ ಕಲಾವಂತರ ಮೇಳ.
ಯಾವ್ದ್ರಿಪ್ಪ?
ಅಕ್ಕಲಕೋಟೆ ತಾಲೂಕಿನ, ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಯಾವ ಗಳೂಗಿ ಗ್ರಾಮದ
ಆಹಾ. ಹೌದಾ? ಟೋಪು ಅಣ್ಣನ ಮೇಳ.
ಆ ಟೋಪು ಅಣ್ಣನ ಮೇಳ ಮಾಳಿಂಗರಾಯ ಬೀರದೇವರ ಮಾರ್ಗವನ್ನ ಹಾಡುವಂತ ಮೇಳ ನಮ್ಮ ಸರ್ಜೋಡಿ ಕಲಾವಂತರು.
ಹೌದು ಹೌದು.
ಹಿಂಗೆ ಎರಡು ಸಂಘವನ್ನ ಕೂಡಿಸಿದಾಗ ಪುಣ್ಯಾತ್ಮರೇ, ಆ ಕೂಡಿರುವಂತ ಜನತಾಕ್ಕೊಂದು ವಿನಂತಿ ಮಾತೇನು ಕೇಳ್ಕೊಳ್ಳೋದಪ್ಪ ಅಂತಂದ್ರ,
ಹೌದಾ? ಏನದ್ರಿಪ್ಪ ವಿನಂತಿ ಮಾತಾ?
ನಾವು ಹಾಡ್ತಿರುವಂತ ಹಾಡಿನಲ್ಲಿ, ಮಾತಾಡ್ತಿರುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ, ಬರೆದಿರ್ತಕ್ಕಂತ ಸಾಹಿತ್ಯದಲ್ಲಿ ಸಾಕಷ್ಟು ಲೋಪ ದೋಷ ತಪ್ಪು ತಡಿಗಳು ಆಗ್ತಿರ್ತಾವ.
ಆಹಾ. ಆಗ್ತಾವ್ರಿಪ್ಪ, ಹಾಗೆ ಆಗ್ತಾವು.
ಯಾಕಪ್ಪ ಅಂತಂದ್ರೆ ಇಂಗಳಿಗಪ್ಪ ಅಂತಂದ್ರೆ ಮೇಲಿದು ಆಗಿನ ಕಾಲಿಂದ ಈಗಿನ ಕಾಲಿನ ತನಾನು ಆ ದಪ್ಪಿನ ಪದೊಳಗ ಗುರುಮಣಿ ಅನ್ಸ್ಕೊಂಡಂತ ಇಂಗಳಿಗೆ.
ಹೆಂಗದ? ಹೌದು ಹೌದು, ಗುರುಮಣಿ.
ಆ ಗುರುಮಣಿಗೆ ನಮ್ಮಂತ ಸಣ್ಣ ಕಲಾವಿದರನ್ನ ಕರೆಸಿ ಆ ಅನುಭವಿಗಳು, ಕಲಾವಂತರು, ಹಿರಿಯರು, ತಾಯಂದ್ರು ಕೂತು ಕೇಳಾಕತ್ತೀರಪ್ಪ ಅಂತಂದ್ರ, ನಮ್ಮಲ್ಲಿ ಆಗಿರುವಂತಹ ತಪ್ಪು ದೋಷಗಳನ್ನ ಬಾಜುಕು ಸರಿಸಿಟ್ಟು ಹೊತ್ತುಕೊಂಡತನ ಮಂಗಳಾರತಿ ಆಗುತ್ತಾನ.
ಹೌದಾ? ಹೌದು. ಹೌದಾ? ಆಹಾ.
ಆ ಕುಳಿಯುವಂತ ಎಲ್ಲರನ್ನ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ತಂದೆ ತಾಯಿಗಳಿಗೆ ನಮಸ್ಕಾರಗಳನ್ನ ಮಾಡಿ ಕೇಳ್ಕೊತಾ ಇದ್ದೇನೆ ಪುಣ್ಯಾತ್ಮರೇ.
ಹೌದು ಹೌದು.
ಲೋಕೇಶ.
ಏನ್ರಿಪ್ಪ?
ಈಗಾಗಲೇ ಎರಡೂ ಕಲಾವಂತರು ಬಂದು ಕಿವಿ ಮಾತು ಹೇಳ್ಯಾರ ಕಮಿಟಿ ಪಂಚರು.
ಏನ್ ಹೇಳ್ಯಾರಿಪ್ಪ ಹಿರಿಯ?